ಒಂದು ಅಪ್ಪಾಜಿ ಅವ್ರು ಏನಾರ ಮೋಸ ಮಾಡಿದಾರ? ಅಪ್ಪಾಜಿ ಅವ್ರು ಏನಾರ ಯಾರಿಗಾರ ಅನ್ಯಾಯ ಮಾಡಿದಾರ? ಹೌದಾ? ಅಭಿಮಾನಿಗಳಿಗೆ ಏನೋ ತೊಂದರೆ ಆಗಿದ್ಯಾ ಹೇಳಿ. ಯಾರಿಗೆ ಯಾರಿಗಾರು ನೋಟಿಸ್ ಕೊಟ್ಟಿದಾರ?
ಸರ್, ಈಗ ಅವ್ರ ಕುಟುಂಬದವರು ಸೈಲೆಂಟ್ ಆಗಿದಾರಲ್ಲ, ಮೈಸೂರಲ್ಲಿ
ಸರ್, ಸರ್, ಕುಟುಂಬ ಬೇಡ ಸರ್. ಕುಟುಂಬ ಬೇಡ ಸರ್ ನಮ್ಗೆ. ಅಭಿಮಾನಿಗಳಿದ್ದೀವಿ ನಾವು. ಸರ್, ದಯವಿಟ್ಟು ಕುಟುಂಬ ಬೇಡ ಸರ್ ನಮ್ಗೆ. ಅಭಿಮಾನಿಗಳಿದ್ದೀವಿ, ಅಭಿಮಾನಿಗಳಿದ್ದೀವಿ. ಸೂರ್ಯ ಚಂದ್ರ ಇರೋವರೆಗೂ
ಇಡೀ ಕರ್ನಾಟಕದ ಅಭಿಮಾನಿಗಳ ಆಸ್ತಿ ವಿಷ್ಣು.
ಯಾಕೆ?
ಒಂದ್ ನಿಮಿಷ ತಡ್ರಿ.
ಹೇಳಿ ಒಂದು ನಿಮಿಷ.
ಹಾಗಾಗಿ ಈಗ ಇವ್ರು ಬಾಲಣ್ಣ ಕುಟುಂಬದವರು ಫುಲ್ ಅಧಿಕಾರ ಇದೆ ಅವರಿಗೆ, ಕೋರ್ಟಿಂದ ಆರ್ಡರ್ ಇದೆ, ಹಾಗಾಗಿ ಸಮಾಧಿನ ಕೇಳಿಸಿದ್ರೆ ನೀವು ಏನಂತ ಕೇಳಿದ್ರಿ ಕೋರ್ಟಿಗೆ ಅಂತ ಹೇಳಿ.
ಸರ್, ಈಗ ನಮಗೆ ವಿಷಯನೇ ಗೊತ್ತಿರಲ್ಲ ಸರ್ ನಮಗೆ. ಸರ್, ಈಗ ಕೋರ್ಟಿಂದ ಒಂದ್ ನಿಮಿಷ, ಕೋರ್ಟಿಂದ ಆದೇಶ, ದಯವಿಟ್ಟು ಕೋರ್ಟಿಂದ ಆದೇಶ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಅದಕ್ಕೆ ನಾವು ಕೋರ್ಟಿಗೆ ನಾವು ತಲೆ ಬಾಗ್ತೀವಿ, ಇಲ್ಲ ಅಂತ ಹೇಳಲ್ಲ ಸರ್.
2 ಎಕರೆ, 2 ಎಕರೆ, 2 ಎಕರೆಗೆ 10 ಗಂಟೆ ಬಂದಿದ್ದು. 2 ಎಕರೆಗೆ 10 ಗುಂಟೆ ಬಂದಿರೋದು ಇವಾಗ. 2 ಎಕರೆ ಹೋಗಿ ಇವಾಗ 10 ಗುಂಟೆ ಬಂದಿರೋದು.
ನೋಟಿಸ್ ಏನೋ ಕೊಟ್ಟಿದ್ದಾರೆ ನಮಗೆ, ಏನಾರು ಲೈವ್ ಆಗಿ ಏನಾರು ಬಂದು ಏನಾರು ಮಾತಾಡಿದಾರಾ ಸರ್?
ಮೈಸೂರು ಕೋಟೆ ಜಾಗ ಕೊಟ್ಟಾದ್ಮೇಲೆ. ಹೌದು, ಓಕೆ ಓಕೆ, ಅದು ಕಾಸು.
ಇವತ್ತು ಮೀಡಿಯಾ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲ ಕಡೆ ಇದೆ.
2 ಎಕರೆ ಹೋಗಿ 10 ಗುಂಟೆ ಆಗಿದೆ.
ಬಂದು ಹೇಳ್ಬೋದಾಗಿತ್ತಲ್ಲ ಸರ್, ಬಂದು ಹೇಳ್ಬೋದಾಗಿತ್ತಲ್ಲ. ಯಾಕೆ ಮೌನ ಮುರಿದ್ರು ಇವರು? ಯಾಕೆ ಮೌನ ಮುರಿದ್ರು? ರಾತ್ರಿ ಒಂದ್ ರಾತ್ರಿ ಅಪ್ಪಾಜಿನ ಪುಣ್ಯಭೂಮಿನ ಎತ್ತುವಂತ ಪರ್ಮಿಷನ್ ಕೊಟ್ಟಿದ್ದು ಯಾರು ಇವ್ರಿಗೆ? ಕೊಟ್ಟು ಹೇಳ್ಬೋದಾಗಿತ್ತಲ್ಲ.
ಈಗ ಆಗೋಗಿದೆ ಸರ್, ಈಗ ಆಗೋಗಿದೆ. ನೀವು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಯಾವುದೇ ಕಾರಣಕ್ಕೂ
ಅವಾಗ ಅಮೌಂಟ್ ಕೊಟ್ಟಿರಲ್ಲ ಸರ್. ಅವಾಗ ಅಮೌಂಟ್ ಕೊಟ್ಟಿರಲ್ಲ ಅವಾಗ. ಅವ್ರ ಬಾಲಣ್ಣವ್ರಿಗೆ ಮಗಂಗೆ ಅವಾಗ ಅಮೌಂಟ್ ಕೊಟ್ಟಿರಲ್ಲ ಅವಾಗ.
ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನೋಡಿ, ಆಯ್ತು, ಈಗ ಶಾಂತಿ ಪ್ರಿಯರಾಗಿದ್ದ ನಾವು ಇನ್ಮೇಲೆ ಏನಾಗ್ಬೇಕು?
ಅಂಬರೀಷ್ ಅಣ್ಣ ಇದ್ದಾಗ ಅಲ್ಲ, ಅಂಬರೀಷ್ ಅಣ್ಣ ಇದ್ದಾಗ ಅವಾಗ ಅಮೌಂಟ್ ಕೊಟ್ಟಿರ್ತಾನೆ ಜಾಗ.
ಓಕೆ ಬಾಣ
ಸರ್, ಒಂದು ನಿಮಿಷ.
ತಗೊಳ್ಳಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ.
ಅಂಬರೀಷ್ ಅಣ್ಣ ಇದ್ದಾಗ ಗೌರ್ಮೆಂಟ್ ಕಡೆಯಿಂದ ಅಂಬರೀಷ್ ಅಣ್ಣ ಇದ್ದಾಗ ಅಮೌಂಟ್ ಅವ್ರ ಮಗನ್ ಕೊಟ್ಟಿ, ಬಾಳೆಹಣ್ಣವ್ರ ಮಗನ್ ಕೊಟ್ಟಿರೋದು ತಾನೆ ಅವಾಗ ಕೊಟ್ಟಿದ್ದಾನೆ.
ಒಂದ್ ನಿಮಿಷ ಹೌದು ಹೌದು
ಕೊಟ್ಟಾದ್ಮೇಲೆ ಮತ್ತೆ ಮೈಸೂರು ಆದ್ರು. ಆಮ್ಯಾಕೆ ಇಲ್ಲಿ ಜಾಗ ಕೊಡ್ತೀವಿ, ಇಲ್ಲಿ ಬೇಡ ನಮ್ಗೆ ಇಲ್ಲೇ ಇರ್ಲಿ ಅಂತ ಕೇಳ್ದ.
ಹೌದು ಹೌದು, ಗುದ್ಲಿ ಪೂಜೆ ಆಗಿತ್ತು.
ಇಲ್ಲೇ ಪಕ್ಕ ಮೈಸೂರು ಕಡೆ ಕೊಡ್ತೀವಿ ಅಂದ್ರು. ಅವಾಗ ಆಗ್ಲಿಲ್ಲ. ಹೌದೌದೌದು, ಆಗಿರಲ್ಲ. ಆಮ್ಯಾಕೆ ಅಲ್ಲಾದ್ಮೇಲೆ ಇವಾಗ ಈ ತರ ಆಗಿದೆ. ಅವಾಗ ಅಮೌಂಟ್ ಇಸ್ಕೊಂಡಿಲ್ವ ಅವರು? ಅಂಬರೀಷ್ ಅಣ್ಣ ಇದ್ದಾಗ ಅವ್ರು ಯಾರು ಸೇಮ್ ಇದ್ರಲ್ಲ, ಅವಾಗ ಅಮೌಂಟ್ ಇಸ್ಕೊಂಡಿಲ್ಲ ಅವರು. ಅಮೌಂಟ್ ಇಸ್ಕೊಂಡು ಇವಾಗ ಯಾಕೆ ಈ ಥರ ಮಾಡ್ತಾರೆ ಇವಾಗ? ಮೈಸೂರು ಇವಾಗ ಈ ಮೈಸೂರವ್ರದ್ದು ಜಮೀನು ಅವ್ರ ಕಡೆ ಪಾಪ ಬಿಟ್ಕೊಟ್ಟವ್ರು ಅವರು.
ಈಗ ರಾತ್ರೋ ರಾತ್ರಿ ನಿಮಗೆ
ಲ್ಯಾಂಡ್ ಓನರು ಮೈಸೂರವ್ರು ಇವ್ರದ್ದು, ಅವ್ರು ಬಿಟ್ಕೊಟ್ಟಿದ್ದಾರೆ. ಇವಾಗ ಅವಾಗ ಅಂಬರೀಷ್ ಅಣ್ಣ ಇದ್ದಾಗ ಮಾಡ್ಕೊಟ್ಟಿದ್ದೀವಿ. ಹಂಗಾರೆ ಅಲ್ಲೇ ಕೊಟ್ಟಿದ್ದು ನೋಡಿ ಹಾಕೋದಾಯ್ತಲ್ಲ ಅವಾಗ. ಎಲ್ಲ ಆದ್ಮೇಲೆ ಅವ್ರನ್ನ ಅಲ್ಲಿ ಹಾಕ್ಬೋದೇ ತಾನೆ?
ಆಯ್ತು, ಈಗ ನೋಡಿ ಸರ್,
ಈಗ ನಾವಿಲ್ಲಿ 2 ಎಕರೆ ಜಾಗ ಕೇಳಿಲ್ಲ, ನಾವು ಕೇಳಿರೋದು 10 ಗುಂಟೆ ಜಾಗ.
2 ಎಕರೆ ಆಗಿತ್ತು, ಆಯ್ತು.
ನಮ್ಗೆ 10 ಗುಂಟೆ ಜಾಗ ಕೊಟ್ಟಿದ್ರೆ ನಾವೇನೋ ಇದು ಮಾಡ್ತಾ ಇದ್ರ, ನಾವು ಅದು ಇನ್ನೂ ಚೆನ್ನಾಗಿ ಮಾಡಿ ಇನ್ನೂ ಡೆವಲಪ್
ಈಗ ನಾವ್ ಏನಪ್ಪ ಮಾಡೋದು ನೀವೇ ಹೇಳ್ರಿ.
ದೇವಸ್ಥಾನ ಮಾಡ್ಕೊತೀವಿ ಅಂತ ಎಲ್ಲರೂ ಸೇರಿ ಅಭಿಮಾನಿಗಳು ಅವತ್ತು ಒತ್ತಾಯ ಮಾಡ್ತಾ ಇರೋದು.
ಈಗ ನಾವೇನ್ ಮಾಡಬೇಕು ನೀವೇ ಹೇಳ್ರಿ.
ಅಣ್ಣಾರು ಭಾರತೀಯ ದೋಬಾದಿ ಆಗಿತ್ತು, ಇಲ್ಲೇ ಇದೆ ಕಣ
ದೇವಸ್ಥಾನ
ಅಲ್ಲ, ನೀವೇ ಟಿವಿ ಅವ್ರು ಹೇಳಿ,
ದೇವಸ್ಥಾನದಲ್ಲೇ. ನಮ್ದು ಇದೇ ಏರಿಯಾ, ನಮ್ದು
ಕೋಟಿಗೊಬ್ಬ
ಪಬ್ಲಿಕ್ ಟಿವಿ ಅವ್ರು ಹೇಳಿ,
ಇದೇ ಏರಿಯಾನೇ.
ಮಲಗಿದಂತ ಅವ್ರನ್ನ ಎಬ್ಬರಿಸಿ ಮಾಡಿದ್ರಲ್ಲ, ನ್ಯಾಯನ ಇದು ಹೇಳಿ ನೀವು.
ಶಿವಣ್ಣ ಟಿವಿ ಅವ್ರು ಹೇಳಿ, ನಾವೇನ್ ಮಾಡಬೇಕು? ಇಲ್ಲ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತದ?
ಇಲ್ಲ ಬ್ರದರ್,
1.5 ಲೀಟರ್ can ಸೀಮೆಣ್ಣೆ.
ವೀಕೆಂಡ್ ಬರ್ನ ಯಾರು ಬರ್ತಾರೆ ಬರ್ಲಿ
ಬಾಲಣ್ಣ ಮೊಮ್ಮಗ ಕಾರ್ತಿಕ್
ಇರ ಅವನ
ಅಲ್ಲ, ದೇವ್ರು ನಿಮ್ಗೆ
ಅಂದಿನ DC ಆದಾಗ 10 ಗುಂಟೆ ಜಾಗ
ತಗೊಬರ್ರಿ 2 ಲೀಟರ್ ಸೀಮೆಣ್ಣೆ.
ಅಲ್ಲ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾರ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾರ.
ಬರ್ಕೊಟ್ಟಿದ್ದಾರೆ. ಬರ್ಕೊಟ್ಟಿರೋ ಜಾಗದಲ್ಲಿ ಏನೇನೋ ತೋರಿಸಿದ್ದಾರೆ. DC ಆಫೀಸಲ್ಲಿ ಶಾಲ್ ಗೊತ್ತಾಸ್ಕೊಂಡಿದ್ದಾರೆ, ಸೈನ್ ಹಾಕೊಂಡಿದ್ದಾರೆ, ಇಲ್ಲೂ ಸ್ಕೆಚ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ನಾವೇನ್ ಗಲಾಟೆ ಮಾಡಲ್ಲ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾರ,
ನಾವ್ 2 ಎಕರೆ ಕೊಡಕ್ಕಾಗಲ್ಲ, 10 ಗುಂಟೆ ಕೊಡ್ತೀವಿ ಅಂತ ಕಾನೂನು ಒಪ್ಕೊಂಡಿದ್ದಾರೆ.
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾರ ಅಷ್ಟೇ ನಾವು ಕೇಳ್ತಾ ಇರೋದು.
ಅವ್ರು ಹೇಳ್ತಾ ಇರೋದೇನು, ಆ ಜಾಗ ನನ್ನ ಹೆಸರಲ್ಲ, ಕಾರ್ತಿಕ್ ಹೆಸರಲ್ಲಿ.
ನಾವೇನು
ಕಾರ್ತಿಕ್ ಏನ್ ಮಾಡಿದಾನೆ, ಅವ್ರ ಚಿಕ್ಕಪ್ಪ ತೀರೋಗಂತ ಟೈಮಲ್ಲಿ, ಕೇಸ್ ನಡೆಯುವಂತ ಟೈಮಲ್ಲಿ
ಒಂದು ಅಪ್ಪಾಜಿ ಅವ್ರೇನಾರ ಮೋಸ ಮಾಡಿದಾರ? ಅಪ್ಪಾಜಿ ಅವ್ರು ಏನಾರ ಯಾರಿಗಾರ ಅನ್ಯಾಯ ಮಾಡಿದಾರ?
ಅಭಿಮಾನಿಗಳಿಗೆ ತೊಂದರೆ ಆಗಿದೆ ಕೇಳಿ,
ಹೌದಾ? ಅಭಿಮಾನಿಗಳಿಗೆ ಏನೋ ತೊಂದರೆ ಆಗಿದ್ಯಾ ಹೇಳಿ?
ಯಾಕೆ ಹೊಡೆದಾಕಿದ್ರು?
ಯಾರಿಗೆ ಯಾರಿಗಾರು ನೋಟಿಸ್ ಕೊಟ್ಟಿದಾರ
ಸರ್? ಈಗ ಅವ್ರ ಕುಟುಂಬದವರೇ ಸೈಲೆಂಟ್ ಆಗಿದಾರಲ್ಲ, ಯಾಕಂದ್ರೆ ಮೈಸೂರಲ್ಲಿ ಮಾಡಿಕೊಂಡಿದಾರಲ್ಲ.
ಸರ್? ಸರ್, ಕುಟುಂಬ ಬೇಡ ಸರ್, ಸರ್ ಕುಟುಂಬ ಬೇಡ ಸರ್, ಕುಟುಂಬ ಬೇಡ ಸರ್ ನಮ್ಗೆ. ಅಭಿಮಾನಿಗಳಿದ್ದೀವಿ ನಾವು ಸರ್, ದಯವಿಟ್ಟು ಕುಟುಂಬ ಬೇಡ ಸರ್ ನಮ್ಗೆ. ಅಭಿಮಾನಿಗಳಿದ್ದೀವಿ, ಅಭಿಮಾನಿಗಳಿದ್ದೀವಿ ಸರ್.
ಅಭಿಮಾನಿಗಳ ಆಸ್ತಿ ಅವರು, ಯಾರು ಒಬ್ರು ಫ್ಯಾಮಿಲಿಗೆ ಅಲ್ಲ ಅವರು, ಇಡೀ ಕರ್ನಾಟಕದ ಅಭಿಮಾನಿಗಳ ಆಸ್ತಿ ವಿಷ್ಣು.
ಸೂರ್ಯ ಚಂದ್ರ ಇರೋವರೆಗೂ ನಾವಿದ್ದೇ ಇರ್ತೀವಿ ಸರ್, ಇದ್ದೇ ಇದ್ದಾರೆ. ಯಾಕೆ
ಆಗಿದೆ.
ಸರ್ ಅವಾಗ
ಒಂದ್ ನಿಮಿಷ ತಡ್ರಿ.
ಹೇಳಿ ಒಂದ್ ನಿಮಿಷ ಹೇಳಿ.
ಹಾಗಾಗಿ ಈಗ ಇವ್ರು ಬಾಲಣ್ಣ ಕುಟುಂಬದವರು ಫುಲ್ ಅಧಿಕಾರ ಇದೆ ಅವರಿಗೆ, ಕೋರ್ಟಿಂದ ಆರ್ಡರ್ ಇದೆ, ಹಾಗಾಗಿ ಸಮಾಧಿನ ಕೀಳಿಸಿದ್ರೆ ನೀವು ಏನಂತ ಕೇಳಿದ್ರಿ ಕೋರ್ಟಿಗೆ ಅಂತೇಳಿ?
ಓಕೆ ಸರ್, ಈಗ ನಮಗೆ ವಿಷಯನ ಗೊತ್ತಿರಲ್ಲ ಸರ್.
ಸರ್ 20 ಗುಂಟೆ
ನಮಗೆ ಸರ್ ಈಗ ಕೋರ್ಟಿಂದ ಒಂದ್ ನಿಮಿಷ, ಕೋರ್ಟಿಂದ ಆದೇಶ, ದಯವಿಟ್ಟು ಕೋರ್ಟಿಂದ ಆದೇಶ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಅದಕ್ಕೆ ನಾವು ಕೋರ್ಟಿಗೆ ನಾವು ತಲೆ ಬಾಗ್ತೀವಿ, ಇಲ್ಲ ಅಂತ ಹೇಳಲ್ಲ ಸರ್.
2 ಎಕರೆ 2 ಎಕರೆ 2 ಎಕರೆಗೆ 10 ಗಂಟೆ ಬಂದಿದ್ದು. 2 ಎಕರೆಗೆ 10 ಗುಂಟೆ ಬಂದಿರೋದು ಇವಾಗ. 2 ಎಕರೆ ಹೋಗಿ ಇವಾಗ 10 ಗುಂಟೆ ಬಂದಿರೋದು.
ನೋಟಿಸ್ ಏನೋ ಕೊಟ್ಟಿದ್ದಾರೆ ನಮಗೆ?
ಮೈಸೂರು ಕೋಟೆ ಜಾಗ ಕೊಟ್ಟಾದ್ಮೇಲೆ.
ಏನಾರು ಲೈವ್ ಆಗಿ ಏನಾರು ಬಂದು ಏನಾದ್ರು ಮಾತಾಡಿದಾರಾ ಸರ್?
ಹೌದು, ಓಕೆ ಓಕೆ, ಅದು ಕಾಸು 2 ಎಕರೆ ಹೋಗಿ 10 ಗುಂಟೆ ಆಗಿದೆ.
ಇವತ್ತು ಮೀಡಿಯಾ ಇದೆ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲ ಕಡೆ ಇದೆ. ಬಂದು ಹೇಳ್ಬೋದಾಗಿತ್ತಲ್ಲ ಸರ್, ಬಂದು ಹೇಳ್ಬೋದಾಗಿತ್ತಲ್ಲ. ಯಾಕೆ ಮೌನ ಮುರಿದ್ರು ಇವರು? ಯಾಕೆ ಮೌನ ಮುರಿದ್ರು? ರಾತ್ರಿ ಒಂದ್ ರಾತ್ರಿ ಅಪ್ಪಾಜಿನ ಪುಣ್ಯಭೂಮಿನ ಎತ್ತುವಂತ ಪರ್ಮಿಷನ್ ಕೊಟ್ಟಿದ್ದು ಯಾರು ಇವ್ರಿಗೆ?
ಮಾತು ಹೇಳ್ಬೋಯ್ತಲ್ಲ, ಗಂಡಸರಲ್ವ ಇವರು?
ಬಟ್ ಹೇಳ್ಬೋದಾಗಿತ್ತಲ್ಲ.
ಈಗ ಆಗೋಗಿದೆ ಸರ್, ಈಗ ಆಗೋಗಿದೆ. ನೀವ್ ಏನು ಮಾಡ್ಬೇಕು ಅನ್ಕೊಂಡಿದ್ರ?
ಯಾವುದೇ ಕಾರಣಕ್ಕೂ
ಅವಾಗ ಅಮೌಂಟ್ ಕೊಟ್ಟಿರಲ್ಲ ಸರ್. ಅವಾಗ ಅಮೌಂಟ್ ಕೊಟ್ಟಿರಲ್ಲ ಅವ್ರಿಗೆ. ಅವ್ರ ಬಾಲಣ್ಣವ್ರಿಗೆ ಮಗಂಗೆ ಅವಾಗ ಅಮೌಂಟ್ ಕೊಟ್ಟಿರಲ್ಲ ಅವಾಗ ಅಂಬರೀಷ್ ಅಣ್ಣ ಇದ್ದಾಗ.
ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನೋಡಿ ಆಯ್ತು, ಈಗ ಶಾಂತಿ ಪ್ರಿಯರಾಗಿದ್ದ ನಾವು, ಇನ್ಮೇಲೆ ಏನಾಗ್ಬೇಕು?
ಅಲ್ಲಲ್ಲ, ಅಂಬರೀಷ್ ಅಣ್ಣ ಇದ್ದಾಗ ಅವಾಗ ಅಮೌಂಟ್ ಕೊಟ್ಟಿರ್ತಾನೆ ಜಾಗ.
ಓಕೆ ಬಾಣ
ಸರ್, ಒಂದು ನಿಮಿಷ.
ತಗೊಳ್ಳಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ.
ಅಂಬರೀಷ್ ಅಣ್ಣ ಇದ್ದಾಗ ಗೌರ್ಮೆಂಟ್ ಕಡೆಯಿಂದ ಅಂಬರೀಷ್ ಅಣ್ಣ ಇದ್ದಾಗ ಅಮೌಂಟ್ ಅವ್ರ ಮಗನ್ ಕೊಟ್ಟಿ, ಬಾಳಣ್ಣವ್ರ ಮಗನ್ ಕೊಟ್ಟಿರೋದು ತಾನೆ ಅವಾಗ ಕೊಟ್ಟಿದ್ದಾನೆ.
ಹೌದು ಹೌದು
ಕೊಟ್ಟಾದ್ಮೇಲೆ ಮತ್ತೆ ಮೈಸೂರು ಆದ್ರು. ಆಮ್ಯಾಕೆ ಇಲ್ಲಿ ಜಾಗ ಕೊಡ್ತೀವಿ ಅಂದ್ರೆ ಇಲ್ಲಿ ಬೇಡ ನಮ್ಗೆ ಇಲ್ಲೇ ಇರಲಿ ಅಂತ ಕೇಳ್ದ.
ಹೌದು ಹೌದು, ಗುದ್ಲಿ ಪೂಜೆ ಆಗಿತ್ತು.
ಇಲ್ಲೇ ಪಕ್ಕ ಮೈಸೂರು ಕಡೆ ಕೊಡ್ತೀವಿ ಅಂದ್ರು. ಅವಾಗ ಆಗ್ಲಿಲ್ಲ. ಹೌದೌದೌದು, ಆಗಿರಲ್ಲ. ಆಮ್ಯಾಕೆ ಅಲ್ಲಾದ್ಮೇಲೆ ಇವಾಗ ಈ ಥರ ಆಗಿದೆ. ಅವಾಗ ಅಮೌಂಟ್ ಇಸ್ಕೊಂಡಿಲ್ವ ಅವರು? ಅಂಬರೀಷ್ ಅಣ್ಣ ಇದ್ದಾಗ ಅವ್ರು ಯಾರು ಸೇಮ್ ಇದ್ರಲ್ಲ, ಅವಾಗ ಅಮೌಂಟ್ ಇಸ್ಕೊಂಡಿಲ್ಲ ಅವರು. ಅಮೌಂಟ್ ಇಸ್ಕೊಂಡು ಇವಾಗ ಯಾಕೆ ಈ ಥರ ಮಾಡ್ತಾರೆ ಇವಾಗ?
ಈಗ ರಾತ್ರೋ ರಾತ್ರಿ ನಿಮ್ಗೆ
ಮೈಸೂರವ್ರದ್ದು ಇವಾಗ ಈ ಮೈಸೂರವ್ರದ್ದು ಜಮೀನು ಅವ್ರ ಕಡೆ ಪಾಪ ಕೊಟ್ಟವ್ರು ಅವರು. ಲ್ಯಾಂಡ್ ಓನರು ಮೈಸೂರವ್ರು ಇವ್ರದ್ದು, ಅವ್ರು ಬಿಟ್ಕೊಟ್ಟಿದ್ದಾರೆ. ಇವಾಗ ಅವಾಗ ಅಂಬರೀಷ್ ಅಣ್ಣ ಇದ್ದಾಗ ಮಾಡ್ಕೊಟ್ಟಿದ್ದೀವಿ. ಹಂಗಾರೆ ಅಲ್ಲೇ ಕೊಟ್ಟಿದ್ದು ನೋಡಿ ಹಾಕೋದಾಯ್ತಲ್ಲ ಅವಾಗ. ಎಲ್ಲ ಆದ್ಮೇಲೆ ಅವ್ರನ್ನ ಅಲ್ಲಿ ಹಾಕ್ಬೇಕಾಯ್ತಾನೆ.
ಆಯ್ತು. ಈಗ ಈಗ ನೋಡಿ ಸರ್,
ಈಗ ನಾವಿಲ್ಲಿ 2 ಎಕರೆ ಜಾಗ ಕೇಳಿಲ್ಲ, ನಾವು ಕೇಳಿರೋದು 10 ಗುಂಟೆ ಜಾಗ.
2 ಎಕರೆ
ನಮ್ಮ 10 ಗುಂಟೆ ಜಾಗ ಕೊಟ್ಟಿದ್ರೆ ನಾವೇನೋ ಇದು ಮಾಡ್ತಾ ಇದ್ರ, ನಾವು ಅದು ಇನ್ನೂ ಚೆನ್ನಾಗಿ ಮಾಡಿ ಇನ್ನೂ ಡೆವಲಪ್ ಆಯ್ತು.
ಈಗ ನಾವ್ ಏನಪ್ಪ ಮಾಡೋದು ನೀವ್ ಹೇಳ್ರಿ.
ದೇವಸ್ಥಾನ ಮಾಡ್ಕೊತೀವಿ ಅಂತ ಎಲ್ಲರೂ ಸಹ ಅಭಿಮಾನಿಗಳು ಅವತ್ತೇ ಒತ್ತಾಯ ಮಾಡ್ತಾ ಇರೋದು.
ಈಗ ನಾವೇನ್ ಮಾಡ್ಬೇಕು ನೀವ್ ಹೇಳ್ರಿ.
ಅಣ್ಣಾರು ಭಾರತೀಯ ಮದುವೆ ಆಗಿತ್ತು, ಇನ್ನ ಇದೇ ಕಣ ಜಾಸ್ತಿ ಅಂದ್ರೆ ನಮ್ದು ಇದು ಏರಿಯಾ, ನಮ್ದು ಇದು ಏರಿಯಾನೇ.
ಅಲ್ಲ, ನೀವೇ ಟಿವಿ ಅವ್ರು ಹೇಳಿ, ಪಬ್ಲಿಕ್ ಟಿವಿ ಅವ್ರು ಹೇಳಿ, ಶಿವಣ್ಣ ಟಿವಿ ಅವ್ರು ಹೇಳಿ, ನಾವೇನ್ ಮಾಡ್ಬೇಕು?
ಹೇಳಿ ನೀವು.
ಇಲ್ಲ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತದ?
ತಗೊಬರ ಒಂದ್ 2 ಲೀಟರ್ can ಸೀಮೆಣ್ಣೆ ಉಯ್ಕಣ ಬರ್ನ, ಅದ್ ಯಾರು ಬಂದ ಬರ್ಲಿ ಪೊಲೀಸ್.
ಜಾಗ ಬಾಲಣ್ಣ ಮೊಮ್ಮಗ
ಅಲ್ಲ, ದೇವ್ರು ನಿಮ್ಗೆ,
ಇರ ಅವನ.
ತಗೊಬರ 2 ಲೀಟರ್ ಸೀಮೆಣ್ಣೆ.
DC ಆದಾಗ 10 ಗುಂಟೆ ಜಾಗ ಬರ್ಕೊಟ್ಟಿದ್ದಾರೆ.
ಅಲ್ಲ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ? ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ?
ಬರ್ಕೊಟ್ಟಿರೋ ಜಾಗದಲ್ಲಿ ಏನಂತ ಬರ್ತಿದ್ದಾರೆ? DC ಆಫೀಸಲ್ಲಿ ಶಾಲು ಬದಲಾಯಿಸ್ಕೊಂಡಿದ್ದಾರೆ, ಸೈನ್ ಹಾಕೊಂಡಿದ್ದಾರೆ, ಇಲ್ಲಿ ಸ್ಕೆಚ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ನಾವೇನ್ ಗಲಾಟೆ ಮಾಡಲ್ಲ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ?
ನಾವ್ 2 ಎಕರೆ ಕೊಡಕ್ಕಾಗಲ್ಲ, 10 ಗುಂಟೆ ಕೊಡ್ತೀವಿ ಅಂತ ಕಾಂಗ್ರೆಸ್ ಒಪ್ಕೊಂಡಿದ್ದಾರೆ.
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನ ಅಷ್ಟೇ ನಾವು ಕೇಳ್ತಾ ಇರೋದು.
ಅವ್ರು ಹೇಳ್ತಾ ಇರೋದೇನು, ಆ ಜಾಗ ನನ್ನ ಹೆಸರಲ್ಲ, ಕಾರ್ತಿಕ್ ಹೆಸರಲ್ಲಿ.
ನಾವೇನು.
ಕಾರ್ತಿಕ್ ಏನ್ ಮಾಡಿದಾನೆ, ಅವ್ರ ಚಿಕ್ಕಪ್ಪ ತೀರೋಗಂತ ಟೈಮಲ್ಲಿ, ಕೇಸ್ ನಡೆಯುವಂತ ಟೈಮಲ್ಲಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.